ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ.
ಸ್ನೇಹಿತರೆ, ಇವತ್ತು ಮತ್ತೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಯೊಂದಿಗೆ ಬಂದೇವಿ. ಏನೇನು ಮಾಮಾದೇವಿ ಇವತ್ತು ಸ್ಪೆಷಲ್?
Badanekayi biryani ಆಂಟಿ, ಬದ್ನಿಕಾಯಿ ಬಜ್ಜಿ.
ಹಾಂ ಹಾಂ Badanekayi baji ಮಾತ್ರ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ನೋಡ್ರಿ. ಅದ್ರಾಗ ಗದಗ್ ಬೆಟಗೇರಿ ಸ್ಪೆಷಲ್ ಇದು. ನಮ್ಮ ಹುಬ್ಳಿ ಕಡೆ ಏನಂತ ಹುಬ್ಳಿ ಕಡೆ ಸ್ಪೆಷಲ್ ಮಿರ್ಚಿ ಗಿರ್ಮಿಟ್ ಹೆಂಗೆ ಮಾಡ್ತೇವಲ್ಲ ಹಂಗೆ ಗದಗ ಗದಗ ಬೆಟಗೇರಿ ಕಡೆ ಬದ್ನಿಕಾಯಿ ಬಜ್ಜಿ ಸ್ಪೆಷಲ್, ಅದನ್ನು ಮಾಡಾಕತ್ತೇವಿ. ಆಮೇಲೆ ಬಿರಿಯಾನಿ ಮಾತ್ರ ವೆಜ್ ಪ್ರಿಯರಿಗೆ ಹೇಳಿ ಮಾಡಿಸ್ದಂಗೆ. ಈಗ ನಾನ್ ವೆಜ್ ತಿಂತಿರಂಗಿಲ್ಲಲ್ಲ ಅವರು, ಬದ್ನಿಕಾಯಿ ಒಳಗನ ಆ ಯಾವ ರೀತಿ ನಾವು ಬ ಬಿರಿಯಾನಿ ಮಾಡ್ಬೋದು ಅನ್ನುವಂಥದ್ದನ್ನ ನೋಡೋಣ.
ಈ ಥರ ಮಾಡ್ಕೊಂಡು ತಿಂದ್ರೆ ಭಾರಿ ಐತೆ.
ಸಿಂಪಲ್ ಮೆಥಡ್ನಾಗ ಮನ್ಯಾಗಿರುವಂಥ ಐಟಮ್ಸ್ನಾಗ ಏನೇನು ಮಾಡ್ಕೋಬೋದು ಅನ್ನೋದನ್ನೆಲ್ಲ
ಬದ್ನಿಕಾಯಿ ತಿಂದೇ ಇರೋರಿಗೂ ಈ ಥರ ಮಾಡಿಕೊಟ್ರೆ ಇಷ್ಟಪಟ್ಕೊಂಡು ತಿಂತಾರ.
ಹಾಂ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಬರ್ರಿ ಹೆಂಗೆ ಹೆಂಗೆ ಅಂತೇಳಿ ನೋಡೋಣಂತ. ಪೂಜೆ ಮಾಡ್ತೀಯ ಮಾದೇವಿ?
ಹಾಂ, ಮಾತಾಡೋಣ. ಹಂಗಾರೆ ಫಸ್ಟ್ಗೆ ಒಲಿ ಪೂಜೆ ಮಾಡಿಬಿಡೋಣ ಆಂಟಿ.
ಒಲಿ ಪೂಜೆ ಮಾಡ್ಲಾರ್ದ ನಮ್ಮ ಉತ್ತರ ಕರ್ನಾಟಕದ ಮಂದಿ ಒಲಿನ ಹೊತ್ಸಂಗಿಲ್ಲ.
ಹ್ಞೂ, ಆ ಮುಖ ನಾವು ಹೆಂಗೆ ಬೆಳಗ್ಗೆ ಎದ್ದು ತಗೊಂತೀವಲ್ಲ ಹಂಗೆ.
ಹಾಂ, Badanekayi biryani ಮಾಡಾಕಂತ ಹೇಳಿ ಬದ್ನಿಕಾಯಿ ತುಂಬ್ಕೊಂತೇವಲ್ಲ, ಅದ್ರ ಸ್ಟಫಿಂಗಿಗೆ ಏನಿಗಿದೆ
ಹ್ಞೂ,
ಏನೇನಿಗಿದೆ?
ಹಸೆಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಅಲ್ಲ ಇಷ್ಟು ಹಾಕಿ ಹುರ್ಕೊಳ್ಳೋಣ.
ಹ್ಞೂ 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 ಶೇಂಗಾ ಕಾಳು ಹುರ್ಕೊಂಡೇನ?
ಹಾಂ, ಒಂದೆರಡು ಹುರ್ದೇನೆ ಆಂಟಿ.
ಹಾಂ
ಆಂಟಿ, ಇದು ಹುರ್ದದಾತ್ ನೋಡ್ರಿ, ಇಳ್ಕೊನಿ.
ಹ್ಞೂ ಹಾಂ ಹಾಂ ಇಳ್ಕೊ. ಹ್ಞೂ
ಗಾಳಿನೂ ಭಾಳ ಐತಿ.
ಹೌದು, ಗಾಳಿ ನೋಡ್ದ ಉರಿ ಎಲ್ಲ ಹೊಳಾಡಕತ್ತಲ್ಲಿ ಬಗ್ಗಿ ಕಟ್ಟಿಗೆ
ದಬರಿಕಾಯಿ ಆಂಟಿ, ಎಣ್ಣೆ ಹಾಕಾಕತ್ತೆ?
ಎಣ್ಣೆ ಹಾಕ್ತಾನ ನೋಡುವ ಕಾಯಿ.
ಹಾಂ, ಹಾಕ್ರಿ ಹಾಕ್ರಿ. ಕಾಯ್ಲತ್ತಾವ.
ಸಾಸ್ವಿ, ಜೀರಿಗೆ,
ಹ್ಞೂ
ಉಳ್ಳಾಗಡ್ಡಿ, ಟೊಮೆಟೊ, ಆಮೇಲೆ ಪಲಾವ್ ಎಲೆ
ಒಟ್ಟಿಗೆ ಹಾಕ್ಬಿಡ್ತೀರಿ.
ಒಗ್ಗರಣೆ ಹಾಕ್ತಾನೆ ನೋಡುವ.
ಹ್ಞೂ
ಸ್ವಲ್ಪ ಕರಿಬೇವು, ಆಮೇಲೆ ಪುದೀನ.
ಹ್ಞೂ
ಪೇಸ್ಟ್ ಒಂದು ರೆಡಿ ಮಾಡ್ಕೊಂಬಂದ ಮಾದೇವಿ ಇಲ್ಲಿ.
ಹ್ಞೂ ಹ್ಞೂ
ಇದಕ್ಕೆ ಏನೇನು ಹಾಕೇನಪ್ಪ ಅಂತಂದ್ರೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಪು ಏನಿದು ಕರಿಬೇವು, ಕೊತ್ತಂಬರಿ, ಜೀರಿಗೆ, ಆಮೇಲೆ ಹಸಿ ಶುಂಠಿ, ಚಕ್ಕೆ, ಏಲಕ್ಕಿ, ಲವಂಗ, ಕಾಳು ಮೆಣಸು ಕಾಳು ಮೆಣಸು ಇವನ್ನೆಲ್ಲ ಹಾಕಿ ರುಬ್ಕೊಂಬಂದಾನಿ.
ಹ್ಞೂ ಹ್ಞೂ ಇಷ್ಟು ಹಾಕಿರೆ ಇಷ್ಟು ಹಾಕಿ ರುಬ್ಕೊಂಬರ್ತೀರ? ಹ್ಞೂ ಎಣ್ಣೆ ಹಾಕಿ
ಇದನ್ನ ಇದಕ್ಕೆ ಹಾಕ್ತಾನೆ ನೋಡ್ರಿ. ಹ್ಞೂ ಈಗ ಇದಕ್ಕೆ ಉಪ್ಪು ಹಾಕ್ತಾನೆ ನೋಡುವ.
ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಶಿನ ಪುಡಿ,
ಅರ್ಶಿನ ಪುಡಿ, ಬೆಲ್ಲ,
ಬೆಲ್ಲ. ಬೆಲ್ಲ ಬೇಕಂದ್ರೆ ಹಾಕ್ರಿ, ಬ್ಯಾಡಂದ್ರೆ ಸ್ಕಿಪ್ ಮಾಡ್ಕೋಬೋದು.
ಹ್ಞೂ
ನಮಗಂತೂ ಬೆಲ್ಲ ಬೇಕೇ ಬೇಕು, ಹಾಕೇ ಹಾಕ್ತೀವಿ. ಗರಂ ಮಸಾಲ ಮಿಕ್ಸಿಂಗ್ ಮಿಕ್ಸಿಂಗ್ ಮಾಡಿ ಹುಣ್ ಹುಣ್ಸೆಹಣ್ಣಿನ ರಸ ಹಿಂಡಾಕತ್ರೆ.
ಹುಣಸಿ ರಸ, ಹ್ಞೂ ನೆನೆಸಿಟ್ಟಂತ ಅಕ್ಕಿ, ಬಿರಿಯಾನಿಗೆ ಬೇಕಾದಷ್ಟು ನೀರು.
ಆಂಟಿ, ಇದು ಬದ್ನಿಕಾಯ್ದು ತುಂಬೋದನ್ನ ಅರಿತೇನೆ ನೋಡ್ರಿ.
ಹೋ ಹಾಂ ಮಸಾಲ ರೆಡಿ ಮಾಡ್ಕೊಳತ್ತೀಯ?
ಹ್ಞೂ
ಹ್ಞೂ ಪಟ ಪಟ ಅರಿ ಅದನ್ನ. ಅಷ್ಟೊಳಗ ನಾನು ಬದ್ನಿಕಾಯಿ ಹೆಚ್ಚಿ ಬಿಡ್ತಾನೆ.
ಹ್ಞೂ ಸರಿ. ಬದ್ನಿಕಾಯಿ ಹೆಚ್ಚಾಗತ್ತೆ ಆಂಟಿ?
ಹಾಂ, ಬದ್ನಿಕಾಯಿ ಹಚ್ತಾನೆ ನೋಡುವ.
ಹ್ಞೂ
Badanekayi biryani ಅಲ್ಲ, ಅದಕ್ಕೆ ಬಿರಿಯಾನಿ ಮಾಡ್ಬೇಕಂತಂದ್ರೆ ಈಗ ಬದ್ನಿಕಾಯಿ ಬೇಕಲ್ಲ ಈಗ.
ಹ್ಞೂ ಹ್ಞೂ
ಅದಕ್ಕೆ ಈ ರೀತಿ ಹೆಚ್ಚಾಕತ್ತ ನೋಡು.
ಆಂಟಿ ಇದಕ್ಕೆ ಜ್ವಾನಿ ಹಾಕ್ತಾನೆ ನೋಡ್ರಿ.
ಹಾಂ ಹಾಂ, ಇದು ಬದ್ನಿಕಾಯಿ ಸ್ಟಫಿಂಗ್ ಅನ್ವಾ ಇದು?
ಹ್ಞೂ ಹ್ಞೂ ಉಪ್ಪು,
ಏನೇನು ಹಾಕಿದ್ದು? ಹ್ಞೂ
ಅರಶಿನ, ಬದ್ನಿಕಾಯಿ ತುಂಬ ಮಾಡ್ತೇವಲ್ಲ ಹಂಗೆ ಎಲ್ಲ ಜ್ವಾನಿ ಹಾಕೋದು.
ಹ್ಞೂ ಹ್ಞೂ ಹ್ಞೂ
ಗುರಳ್ ಪುಡಿ ಇದು ಒಂದು ಸ್ವಲ್ಪ ಜಾಸ್ತಿ ಹಾಕ್ಬೇಕು. ಸ್ವಲ್ಪ ಮಸಾಲ ಹ್ಞೂ ಆಂಟಿ.
ಹ್ಞೂ ಪುದೀನ ಅನ್ನೋದು.
ಹಾಂ, ಸ್ವಲ್ಪ ಕೊತ್ತಂಬರಿ,
ಹ್ಞೂ ಹ್ಞೂ
ಬೆಲ್ಲ.
ಹ್ಞೂ
ಹ್ಞೂ ಆಂಟಿ ಸ್ವಲ್ಪ ಹುಳಿ ಹಾಕ್ತಾ ನೋಡ್ರಿ.
ಹ್ಞೂ ಹಾಂ, ಹುಂಚೋಳಿಯಾ
ಹ್ಞೂ ಹುಣ್ಸೆ ಹುಳಿ.
ಸ್ಟಫಿಂಗ್ ತುಂಬ ಆತೆ ಮಾದೇವನ್ನ.
ಹಾಂ, ತುಂಬ ಆಕತಿ ನೋಡಿ ಆಂಟಿ.
ಎಣ್ಗಾಯಿ ತುಂಬ್ಕೊ, ಎಣ್ಗಾಯಿ ಪಲ್ಯಕ್ಕೆ ತುಂಬ್ಕೊಂತೇವಲ್ಲ ಸೇಮ್ ಹಂಗೆ.
ಹ್ಞೂ ಹ್ಞೂ
ಬಿರಿಯಾನಿ ಕುದಿ ಹತೈತೆ ಮಾದೇವಿ. ಈಗ ಸ್ವಲ್ಪ ಇದಕ್ಕೆ ಕಸೂರಿ ಮೇಥಿ ಹಾಕ್ತಾನೆ ನೋಡು. ಕಸೂರಿ ಮೇಥಿ ಹಾಕಿದಾಗ ಏನೈತಲ್ಲ ಫ್ಲೇವರ್ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತೆ ನೋಡುವ. ಆಮೇಲೆ ಮ್ಯಾಲ ಸ್ವಲ್ಪ ಕೊತ್ತಂಬರಿ. ಬಿರಿಯಾನಿ ಘಮ ಮಸ್ತ್ ಬರತದಲ್ಲ, ಸಿಂಪಲ್ ಆದರೂ ಮಸ್ತ್ ಆಕತ್ತಿದು. ಕೆಲವೊಬ್ರು ಅನ್ಬೋದು ಬಿರಿಯಾನಿ ಹಿಂಗಲ್ಲ ಮತ್ತೊಂಥರ ಅಂಥೇಳಿ, ಮೆಥಡ್ನಾಗೂ ಭಾಳ ಥರ ಇರ್ತಾವೆ ಇವು. ನಾವು ಇದು ನಾವು ಮಾಡುವಂಥ ಮೆಥಡ್ ಬಿರಿಯಾನಿ, Veg biryani, Badanekayi biryani.
ಈಗ ನೋಡಂಟಿ Badanekayi biryani ಇದೇನು ಕುದೀತಿರ್ತತಲ್ಲ ಅವಾಗ ಇದನ್ನ ತುಂಬಿದ್ದನ್ನ ಹಿಂಗೆ ಇಟ್ಬೋದು.
ಹಾಂ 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 ಹ್ಞೂ ಹ್ಞೂ
ಸಿಂಪಲ್ಲಾಗಿ ಟೇಸ್ಟು ಮಸ್ತ್ ಇರ್ತತಿ.
ಹಾಂ, ಇಷ್ಟ ಬೆಂದನು ಬಿಡ್ತಾವಲ್ಲ ಈಗ ಇವು.
ಹಾಂ, ಇವು ಇಷ್ಟ್ರಾಗ ಬೇಯ್ತಾವ ನೋಡ್ರಿ.
ಹ್ಞೂ
ಬದ್ನಿಕಾಯಿ ತಿನ್ನದೇ ಇದ್ರ ಅಥವಾ ಏನಾರ ಡಿಫ್ರೆಂಟಾಗಿ ಮಾಡ್ಬೇಕು ಅನ್ನಿಸ್ದಾಗ ಈ ಥರ ಬದ್ನಿಕಾಯಿ ಜಾಸ್ತಿ ಇದ್ದಾಗ ಮಸ್ತಾಗ ಮಾಡೋದು ಮಾಡ್ಬೇಕು ನೋಡ್ರಿ ಹಿಂಗದು.
ಹ್ಞೂ ಹ್ಞೂ ಟೇಸ್ಟ್ ಮಸ್ತ್ ಕೊಡ್ತಾವೆ ಇವು. ವೆಜ್ ಅಂದ್ರೆ ಈಗ ನಾನ್ ವೆಜ್ ತಿಂತಿರಂಗಿಲ್ಲಲ್ಲ ಕೆಲವೊಬ್ರು, ಈ ಥರ ಮಾಡ್ಕೊಂಡು ತಿನ್ಬೋದು, ಮಸ್ತಕ್ಕವು.
ಟೇಸ್ಟ್ ಅಂತೂ ಹ್ಞೂ ಹ್ಞೂ
ಈಗ ಇದನ್ನು ಬಾಯಿ ಮುಚ್ಚಿಬಿಡು, ಅಲ್ಲೇ ಕಿಚ್ಚಿನ ಮೇಲೆ ಬೇಯ್ಕೊಂಡ್ಬಿಡ್ತದ ಪೂರ್ತಿ.
ಹ್ಞೂ ಹೌದು
ಹ್ಞೂ ಹಾಂ ಹಾಂ ಅಷ್ಟೇ ಬೆಂದ್ಕೊಂಡ್ಬಿಡ್ಬೇಕನ್ವ ಈಗ ಅದು.
ಆಂಟಿ, ಬಾಯಿ ಮುಚ್ತಾನೆ ನೋಡ್ರಿ. ಹಾಂ, ಬೇಯ್ಬೇಕು ನೋಡ್ರಿ.
ಬೇಯ್ಕೊಳ್ಳಿ ಬೇಯ್ಕೊಳ್ಳಿ. ನಾವಿನ್ನು ಬದ್ನಿಕಾಯಿ ಬಜ್ಜಿ ಒಂದು ಮಾಡಿಬಿಡೋಣ.
ಹ್ಞೂ
ಹಾಂ, ಬದ್ನಿಕಾಯಿ ಬಜ್ಜಿಗೆ ಹ್ಞೂ ಹಾಂ ಖಾರ ಅಲ್ಲ, ತುಂಬಾಕ ಖಾರ ಮಾಡ್ಬೇಕಲ್ಲ ಮೊದ್ಲೇಕ.
ಹಾಂ, ಅದಕ್ಕೆ ಅದಕ್ಕೂ ತುಂಬಾಕ್ ನೋಡ್ರಿ. ಉಪ್ಪು. ಹ್ಞೂ ಹ್ಞೂ ಹ್ಞೂ
ಆ ಬದ್ನಿಕಾಯಿ ಬಜ್ಜಿ ಮಾಡಾಕ ಅದಕ್ಕೆ ಹಾಕೋದಂತ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕಕತ್ತಿ?
ಅಲ್ಲ, ಬೆಳ್ಳುಳ್ಳಿ, ಇದೆಲ್ಲ ಬೆಳ್ಳುಳ್ಳಿ, ಜೀರಿಗೆ ಆಂಟಿ, ಹಸಿಕಾಯಿ, ಆಮೇಲೆ ಇದಕ್ಕೂ ಕೊತ್ತಂಬರಿ
ಹಾಂ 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 ಹಾಂ
ಇದು ಮತ್ತು ಪುದೀನ
ಹಾಂ
ಎಲ್ಲ ಹಾಕಿ.
ಉಪ್ಪುನು ಹಾಕಿಯಲ್ಲ ಮೊದ್ಲ.
ಹಾಂ, ಉಪ್ಪು ಹಾಕಿ
ಇದನ್ನು ಚಂದ ಖಾರ ಜಜ್ಕೋಬೇಕಂದ್ರೆ ಇದನ್ನು ಸಣ್ಣ ಕರ್ಕೋಬೇಕನ್ ಈಗ.
ಅಪ್ಪಡ ಬಿಡ, ಆದ್ರೂ ನಡೀತೈತ್ರಿ.
ಹಾಂ
ಖಾರ ಒಟ್ಟು ತುಂಬ ಕಟ್ಟಬೇಕು ಹ್ಞೂ ಹ್ಞೂ ಆಂಟಿ, ಇದು ಬದ್ನಿಕಾಯಿ ಬಜ್ಜಿ ಒಳಗೆ ಭಾರಿ ಟೇಸ್ಟ್ ಕೊಡ್ತಿರ್ತೈತೆ.
ಹಾಂ ಹಾಂ ಹಾಂ
ಘಮ ಘಮನು ಹಂಗ ಅಂತಿರ್ತೈತೆ. ಮತ್ತು ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ, ಜೀರಿಗೆ, ಜೀರಿಗೆನ ಉಪ್ಪನ್ನ ಅರ್ದು ಬಿಟ್ರೆ ಮಸ್ತ್ ಘಮ ಘಮ ಅಂತೈತೆ ನೋಡಿ.
ಹಾಂ ಹ್ಞೂ ಹ್ಞೂ
ಈಗ ಭಾರಿ ಫ್ಲೇವರ್ ಆತತಿ.
ಹಸಿ ಕಡ್ಲೆ ಬ್ಯಾಳೆ ಹಿಟ್ಟು ತೊಗೊಂಡ ನೋಡಿ ಮಾದೇವಿ.
ಹ್ಞೂ ಹ್ಞೂ
ಇದಕ್ಕೆ ಬಜ್ಜಿ ಮಾಡಾಕಿದ್ದು ಬದ್ನಿಕಾಯಿ ಬಜ್ಜಿನ.
ಹ್ಞೂ
ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅಜ್ವಾನ, ಓಮ್ ಕಾಳನು ಅಂತಾರೆ ಇವಕ್ಕೆ, ಸ್ವಲ್ಪ ಸೋಡಾ, ಸ್ವಲ್ಪ ಜೀರಿಗೆ.
ಹ್ಞೂ
ಹಾಂ, ಮಿರ್ಚಿ ಹಿಟ್ಟೆಲ್ಲ ಕಲಿಸ್ತೇವಲ್ಲ ಹಂಗೆ ಸ್ವಲ್ಪ ತೆಳ್ಳಗೆ ಕಲಿಸ್ಬೇಕು, ತೀರ ಗಟ್ಟಿನೂ ಅಲ್ಲ ತೀರ ತೆಳ್ಳಗೂ ಅಲ್ಲ, ಆ ರೀತಿ ಕಲಿಸ್ಬೇಕು ನೋಡುವ.
ಹ್ಞೂ ಹ್ಞೂ
ಈ ರೀತಿ ಕಲ್ಸೋದು ನೋಡುವ.
ಹ್ಞೂ
ಈಗ ಕಲ್ಸಿದ್ದಾತ ಪಟ ಪಟ ಬದ್ನಿಕಾಯಿನ ತುಂಬ್ಕೊಳ್ಳೋ ನಡಿ ಬಜ್ಜಿ ಮಾಡಕ್ಕೆ.
ಹ್ಞೂ
ಈ ರೀತಿ ಹೆಚ್ಚಬೇಕು ನೋಡಿ ಮಾದೇವಿ.
ಹ್ಞೂ
ಒಂದ ಪೂರ್ತಿ ಸ್ಲೈಸ್ ತೊಗೊಂಡು ಈ ರೀತಿ ಹೆಚ್ಚಬೇಕು. ಇದ್ರೊಳಗೆ ಖಾರ ಹಚ್ಬೇಕು, ಖಾರ ಹಚ್ಚಿ ಬಜ್ಜಿ ಬಿಡುವಂಥದ್ದು ಎದ್ದೆದ್ದಿ ಹಿಂಗೆ.
ಹ್ಞೂ
ಈಗ ಏನು ಮಾಡತ್ತಿ ಮಾದೇವಿ?
ಆಂಟಿ, ಎಣ್ಣೆ ಕಾದತ್ತಲ್ಲ, ಇವನ್ನ ಹಿಂಗೆ ಇದ ನೋಡ್ರಿ, ಖಾರ ಹಚ್ಚಿ ಹಿಂಗೆ.
ಹ್ಞೂ ಹ್ಞೂ ಹಾಂ ಹಾಂ ಎಣ್ಣೆಯೊಳಗೆ ಎದ್ದಿ, ಇದು ಹಿಟ್ಟಿನೊಳಗೆ ಎದ್ದಿ ಎಣ್ಣೆಯೊಳಗೆ ಬಿಟ್ಬಿಡೋದನ.
ಹ್ಞೂ
ಮಸ್ತ್ ಬರತ್ತಲ್ಲ ಮಾದೇವಿ ಬದ್ನಿ ಬದ್ನಿಕಾಯಿ ಬಜ್ಜಿ,
ಹ್ಮ್ ಭಾರಿ ಆಗತ್ತಾವ ನೋಡ್ರಿ, ಸೂಪರ್. ಹ್ಮ್
ಗದಗ ಬೆಟಗೇರಿ ಸ್ಪೆಷಲ್ ಬದನೆಕಾಯಿ ಬಜ್ಜಿ. ಮಾದೇವಿ ಪಲಾವು ಬದ್ನಿಕಾಯಿ ಬಜ್ಜಿ ಎರಡು ರೆಡಿ ಆದವು.
ಹ್ಮ್ ಹ್ಮ್
ತಗದ್ ಬರ್ಬಿಡ್ತಾರ ನೋಡು ರೆಡಿ ಮಾಡಕ.
ಹ್ಮ್
ಹ್ಞೂ ತೆಗೆದು ಬಿಡ್ತೇವೆ. ಬದ್ನಿಕಾಯಿ ಎಷ್ಟೊಂದು ಮಸ್ತ್ ಬಂದ ನೋಡು.
ಬೆಂದಾವಲ್ಲ ಆಂಟಿ?
ಹ್ಮ್
ಹಾ, ಮಸ್ತ್ ಆಗ್ಯಾವ ನೋಡ್, ಮಸ್ತ್ ಕಾಣ್ಸಾತಾವ ನೋಡ್ ಆಂಟಿ.
ಹ್ಮ್
Badanekayi biryani ರೆಡಿ ಆಗೈತಿ. ಹಂಗ ನಮ್ಮ ಗದಗ್ ಬೆಟಗೇರಿ ಬಜ್ಜಿನೂ, ಬದ್ನಿಕಾಯಿ ಬಜ್ಜಿನೂ ರೆಡಿ ಆಗ್ಯಾವ ನೋಡಂಟಿ.
ಹ್ಮ್
ಹ್ಮ್
Badanekayi biryani, ಆಮೇಲೆ ಅದು ಕೂಡ ಗದಗ ಬೆಟಗೇರಿ ಸ್ಪೆಷಲ್ ಬದ್ನಿಕಾಯಿ ಬಜ್ಜಿ.
ಹ್ಮ್ ಬದ್
ಗುಡ್ಡದ ಕರಮ್ಮ, ಗವಿಕಲ್ಲಪ್ಪಜ್ಜ, ಬಾಣತಮ್ಮ, ಆಮೇಲೆ ಶಿವಳ್ಳಿ ದುರ್ಗಮ್ಮ, ಕರಮ್ಮ, ಉಡ್ಸಮ್ಮ, ಆಮೇಲೆ ಗಾಳಿದೇವ, ಮಳೆದೇವ, ಭೂಮ್ತಾಯಿ ಎಲ್ಲರಿಗೂ ನೋಡುವ.
ಹ್ಮ್ ಆಯ್ತ್ರಿ, ಹಂಗ ರೆಡಿ ಹಿಡಿದ್ರಿ ಆಂಟಿ?
ಹ್ಮ್ ಹಿಡಿದ್ ನೋಡುವ.
ಹ್ಮ್.
ಬಜ್ಜಿ ಕೇಕ
ಒಂದೇ ಒಂದು
ಸ್ವಲ್ಪ ಹಿಡಿದೊಂದು
ಒಳ್ಳೆ ಒಳ್ಳೆ ಭಾಳ.
ಇನ್ನೊಂದು ಸ್ವಲ್ಪ ಪಲಾವ್ ಹಿಡಿಪಾ, ಇನ್ನೊಂದು ಸ್ವಲ್ಪ ಹಿಡಿ ಇಲ್ಲಿ.
ಕಡುವ ಬನ್ನಿ.
ಯಪ್ಪ ಯಾರು ತಿಂದಿ ಅಂತ ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಮಾಡೋದು Badanekayi biryani, ಆಮೇಲೆ ನಮ್ಮ ಗದಗ ಬೆಟಗೇರಿ ಸ್ಪೆಷಲ್ ಬದ್ನಿಕಾಯಿ ಬಜ್ಜಿ ಅನ್ನುವಂಥದ್ದನ್ನ ನೋಡಾಕನು ಮಸ್ತ್ ಆಗ್ಯಾವು, ಹಂಗ ತಿನ್ನಾಕನು ಅಷ್ಟ ಸೂಪರ್ ಆಗ್ಯಾವು.
ಸೂಪರ್
ಹೆಂಗಾಗ್ಯಾವ ದೇವಿ?
ಮಸ್ತ್ ಆಗ್ಯಾವ ಆಂಟಿ.
ಹ್ಮ್
ಟೇಸ್ಟ್ ಮಾಡಿ ಹೇಳಿದ್ರಲ್ಲ ಮಾವಾರ. ಅದ್ರಾಗ ಬದ್ನಿಕಾಯಿ ಬಜ್ಜಿ ಒಳಗೆ ಸ್ವಲ್ಪ ಖಾರ ಬರ್ತೈತಲ್ಲ, ಇನ್ನೂ ಟೇಸ್ಟ್ ಆಗಿರ್ತೈತಿ.
ಕಡ್ಕೊಂಡಾಗ ಅದು ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಅನಿಸ್ತತಿ.
ಹ್ಮ್
ಯಾರ್ಯಾರಿಗೆಲ್ಲ ಗೊತ್ತಿಲ್ಲಲ್ಲ, ನೀವು ಒಂದ್ಸರಿ ಟ್ರೈ ಮಾಡ್ರಿ, ಹೆಂಗಾಗಿತ್ತು ಅಂತ ಹೇಳಿ ನಮ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಹೊಸದಾಗಿ ಯಾರ್ಯಾರೆಲ್ಲ ಚಾನಲ್ ನೋಡ್ತಿರಲ್ಲ ಅವರು ಸಬ್ಸ್ಕ್ರೈಬ್ ಆಗ್ರಿ.
ಸಬ್ಸ್ಕ್ರೈಬ್
ಆಮೇಲೆ ಲೈಕ್ ಮಾಡೋದನ್ನ ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ.
ಬರ್ರಿ ಫ್ರೆಂಡ್ಸ್, ನಾವು ಎಲ್ಲರೂ ಊಟ ಮಾಡೋಣ.
ಬರ್ರಿ ಎಲ್ಲರೂ ಊಟ ಮಾಡೋಣಂತ.
ಹ್ಞೂ ಮುರ್ಕೊಂಡು ತೋರಿಸ್ತೇನು ಈಗ.
ಹ್ಞೂ.
ಹ್ಞೂ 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 ಇತ್ತಾಕೊಂಡ್ಬರ್ತೇನೆ.